ಐಟಮ್ಸು ನಾನು ಏನಾದರೂ ಪ್ಯಾಕಲ್ಲಿ ಗಿಫ್ಟಾಗಿ ಹಾಕಿರ್ತೀನಿ. ಇದು ಒಂದು ಚಾಲೆಂಜು. ಮತ್ತು ಅವ್ರು ಓಪನ್ ಮಾಡಿದಾಗ ಅವರು ವೀಡಿಯೋ ಅವ್ರ ಫೋಟೋ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ನಾನು ಆಫರ್ ಮಾಡಬೇಕು ಅಂದ್ಕೊಂಡು ಈ ಒಂದು ವಿಡಿಯೋ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ನೋಡಿ ಹೇಗಿದೆ ಈ ಸ್ಯಾರಿ ಅಂತ, ನೋಡಿ ಹೇಗಿದೆ ಅಂತ ಹೇಳಿ, ಕರೆಕ್ಟಾಗಿ ಹೇಳಿ ಹೇಗಿದೆ ಸ್ಯಾರಿ ಅಂತ. ನಿಜ ಹೇಳಬೇಕು ಅಂದರೆ ತುಂಬ ಸೀರೆ ಚೆನ್ನಾಗಿದೆ. ಇದು ಬಂದು ಕ್ರೇಪ್ ಸಿಲ್ಕಲ್ಲಿ ಚೆಕ್ಸ್ ಸ್ಯಾರೀಸು, ಪಲ್ಲು ಇದು ಸೀಕ್ವೆನ್ಸಿ ಬ್ಲೌಸ್ ಬಂದಿರೋದು. ಐಟಮ್ಸ್ ತುಂಬಾ ಚೆನ್ನಾಗಿದೆ. ಇದು ನೋಡಿ ಹೇಗಿದೆ ಅಂತ, ನೆರಿಗೆ ಹೆಂಗ್ ಬರೆ ಮತ್ತೆ ಹೆಂಗ್ ಕೂತಿದೆ ನೋಡಿ. ನೋಡಿ ಇದೆಷ್ಟು ಚೆನ್ನಾಗಿದೆ ಸೀರೆ. ಹ್ಮ್ ಫ್ರೆಂಡ್ಸ್, ಇದ್ರ ಒಳಗಡೆ ಬಂದು ಆರು ಕಲರ್ಸ್ ಇದೆ. ಆರು ಕಲರ್ಸ್ ಅಲ್ಲಿ ಬಂದು ಎಷ್ಟು ಪೀಸ್ ಆದ್ರೂ ತಗೋಬಹುದು. ಆರು ಕಲರ್ಸ್ ಇದೆ ಸ್ಯಾರಿ. ಆಮೇಲೆ ಬ್ಲೌಸ್ ನೋಡಿ, ಬ್ಲೌಸ್ ಅಷ್ಟೇ ಸೀಕ್ವೆನ್ಸಿ ಬ್ಲೌಸು ನೋಡಿ. ಇದು ಸ್ಯಾರೀಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಇದು ಅಷ್ಟೇ, ನೋಡಿ ಹೇಗಿದೆ ಅಂತ. ನೀವೇ ಹೇಳ್ಬೇಕು ಸ್ಯಾರಿ ಹೆಂಗಿದೆ ಅಂತ. ಕಲರ್ ತೋರಿಸ್ತಾ ಹೋಯ್ತೀನಿ, ನೀವೇ ಹೇಳಿ. ಇದು ಅಷ್ಟೇ ರಿಚ್ ಪಲ್ಲು, ಸೀಕ್ವೆನ್ಸಿ ಬ್ಲೌಸು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಆಪೋಸಿಟ್ ವೇರ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಬಟ್ಟೆ ಅಂತೂ ಬೆಣ್ಣೆ ಬೆಣ್ಣೆ ಥರ ಇದೆ, ಸಾಫ್ಟ್ ಇದೆ. ಇದು ನೋಡೋಕೆ ಅನ್ಸುತ್ತೆ ವೆಯ್ಟ್ ಆಗಿ ಒಳ್ಳೆ ಸಾಫ್ಟಾಗಿ ಕೂತ್ಕೊಳ್ಳುತ್ತೆ. ಇದು ನೋಡಿ, ಇದು ನೋಡಿ ಹೇಗಿದೆ ಅಂತ, ಸೀರೆ ಎಷ್ಟು ಚೆನ್ನಾಗಿದೆ. ಇದು ನೋಡಿ, ಹ್ಮ್ ಎಷ್ಟು ಚೆನ್ನಾಗಿದೆ. ಇದು ಬ್ಲೌಸು ಅಷ್ಟೇನೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂದ್ಬಿಟ್ಟು. ರಿಚ್ ಪಲ್ಲು, ರಿಚ್ ಪಲ್ಲು, ಸೀಕ್ವೆನ್ಸಿ ಬ್ಲೌಸು. ಬ್ಲೌಸ್ ನೋಡಿ ಪ್ರತಿಯೊಂದು ಸ್ಯಾರಿಗೂ ಈ ಬಾ ಐಟಮ್ಸ್ ಮಾತ್ರ ಸಾಫ್ಟ್ ಮೆಟೀರಿಯಲ್ಲು, ಚುಚ್ಚಲ್ಲ ನಮಗೆ. ಮೇಯ್ನು ಲೇಡೀಸ್ಗೆ ಚುಚ್ಚಬಾರ್ದು, ಇರಿಟೇಷನ್ ಆಗಬಾರ್ದು. ಸೀರೆ ಸಾಫ್ಟ್ ಆಗಿರಬೇಕು. ವೇರ್ ಮಾಡಿದ್ರು ನೋಡಿ ಹಿಂಗೆ ಕುತ್ಕೋಬೇಕು, ಎಷ್ಟು ಕಂಫರ್ಟಬಲ್ ಆಗಿ ಅನ್ಸ್ಬೇಕು ಸೀರೆ. ಆಮೇಲೆ ಎಲ್ಲೋ ವಿತ್ ಗ್ರೀನು ನೋಡಿ ಹೇಗಿದೆ, ಎಲ್ಲೋ ವಿತ್ ಗ್ರೀನು ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ಇದು ಸಹ ಬಂದು ನೋಡಿ ಕಾಂಟ್ರಾಸ್ಟ್ ಬ್ಲೌಸು, ಸೆರಗು ಕಾಂಟ್ರಾಸ್ಟ್ ಬ್ಲೌಸು, ರಿಚ್ ಪಲ್ಲು, ಸೀಕ್ವೆನ್ಸ್ ಬ್ಲೌಸ್ ಬರುತ್ತೆ. ಬಟ್ ಇದಕ್ಕೆ ಬ್ಲೌಸ್ ಬಂದು ಸೈಡಲ್ಲಿ ಬಾರ್ಡರ್ ಸಹ ಬರುತ್ತೆ, ಬಾರ್ಡರ್ ಸಹ ಬಂದಿದೆ. ಇದು ಅಷ್ಟೇ ಸೀರೆ, ಸೀರೆ ತುಂಬಾ ಚೆನ್ನಾಗಿ ಬಂದಿದೆ.
ಇದಂತೂ ಡಿಫ್ರೆಂಟ್ ಕಲರು, ಪಾಚಿ ಗ್ರೀನು ಪರ್ಪಲ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪಾಚಿ ಗ್ರೀನು ಪರ್ಪಲ್ಲು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಹ್ಮ್ ಈ ಥರ ಇದೆ ಸ್ಯಾರಿಲಿ ಬಂದು ನೋಡಿ. ಬ್ಲೂ ಸೆರಗಂತೂ ತುಂಬ ಚೆನ್ನಾಗಿ ಬಂದಿದೆ. ಸೆರಗುಳು, ಬ್ಲೌಸು ಸೀಕ್ವೆನ್ಸಿ ಬ್ಲೌಸು, ಕಾಂಟ್ರಾಸ್ಟ್ ಬ್ಲೌಸು ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇಷ್ಟು ಸ್ಯಾರೀಸಲ್ಲಿ ಒಂದು ಸೆವೆನ್ ಸಿಕ್ಸ್ ಸೆವೆನ್ ಕಲರ್ಸ್ ಬರುತ್ತೆ. ಸಿಕ್ಸ್ ಸೆವೆನ್ ಕಲರ್ಸಲ್ಲಿ ಆಲ್ಮೋಸ್ಟ್ ಒಂದೊಂದು ಸ್ಯಾರಿಲಿ ಎಷ್ಟೆಷ್ಟು ಪೀಸ್ ಬೇಕಾದರೂ ಸಿಗುತ್ತೆ. ಇದು ಬಂದು ಮ್ಯಾನುಫ್ಯಾಕ್ಚರಿಂಗ್ ಐಟಮ್ಸ್ ಆಗಿರೋದ್ರಿಂದ ಇದು ಪ್ರೈಸ್ ಬಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಇದೇ ಸ್ಯಾರಿ ಬಂದು ಮಾರ್ಕೆಟಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ, ನಿಮಗೂ ಸಹ ಗೊತ್ತಿರುತ್ತೆ. ಈ ಸೀರೆ ನೀವು ತಗೊಂಡಿರ್ತೀರ ಆಲ್ಮೋಸ್ಟ್ ಎಷ್ಟೊಂದು ಕಡೆ. ಇದು ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಬಿಲ್ ಹಾಕಿರ್ತಾರೆ. ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದ ತರಿಸೋದ್ರಿಂದ ನಮಗೆ ರೀಸನಬಲ್ ರೇಟ್ಗೆ, ಅದು ನಮ್ದು ಈಗ ಯೂಟ್ಯೂಬ್ ಹೊಸ್ದಾಗಿ ಓಪನ್ ಮಾಡೋದ್ರಿಂದ ನಾನು ಏನೇ ಮಾಡಿದ್ರು ಸ್ಪೆಷಲ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಹೀಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಬುಕ್ ಮಾಡಿ. ಬೇಕು ಅಂದ್ರೆ ವಾಟ್ಸಪ್ ಮುಖಾಂತರ, ವಿಡಿಯೋ ಕಾಲ್ ಮುಖಾಂತರ ಬುಕ್ಕಿಂಗ್ ಮಾಡಿಕೊಂಡು. ನಿಮ್ಗೆ ಇನ್ನೊಂದು ವಿಶೇಷವಾದ ಆಫರ್ ಏನ್ ಗೊತ್ತಾ? ನನಗೆ ತ್ರೀ ತೌಸಂಡ್ ಯಾವುದೇ ಕಸ್ಟಮರು ತ್ರೀ ತೌಸಂಡ್ ಬಿಲ್ ಮಾಡಿದ್ರೆ ಅವ್ರು ಏನಾದ್ರು ತಗೋಬಹುದು. ಕ್ರೀಮ್ ತಗೋಬಹುದು, ಡೈ ತಗೋಬಹುದು, ಸ್ಯಾರಿ ತಗೋಬಹುದು, ಟಾಪ್ಸ್ ತಗೋಬಹುದು, ಲೆಗಿನ್ಸ್ ತಗೋಬಹುದು, ಏನೇ ಒಂದ್ ತಗೊಬೋದು. ಏನೇ ತಗೊಂಡ್ರು ತ್ರೀ ತೌಸಂಡ್ ಮೇಲ್ ಬಿಲ್ ಆದ್ರೆ ನನ್ನ ಕಡೆಯಿಂದ ಐನೂರು ರೂಪಾಯಿ ಬೆಲೆ ಬಾಳೋದು ಐಟಮ್ಸ್ ನಾನು ಏನಾದ್ರೂ ಪ್ಯಾಕ್ ಅಲ್ಲಿ ಗಿಫ್ಟ್ ಆಗಿ ಹಾಕಿರ್ತೀನಿ. ಇದು ಒಂದು ಚಾಲೆಂಜು. ಮತ್ತೆ ಅವ್ರು ಓಪನ್ ಮಾಡಿದಾಗ ಅವರು ವಿಡಿಯೋ, ಅವ್ರ ಫೋಟೋ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ನಾನು ಆಫರ್ ಮಾಡಬೇಕು ಅನ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಯಾರೀಸ್ ಅಲ್ಲಿ ತುಂಬಾ ವೆರೈಟೀಸ್ ಬಂದಿದೆ. ದಿನಾ ಒಂದೊಂದು ಸ್ಯಾರೀಸ್ ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಇವತ್ತಿಂದ ಆಫರ್, ಇವತ್ತು ಹೊಸ ವರ್ಷಕ್ಕೆ ಯಾರ್ಯಾರು ತ್ರೀ ತೌಸಂಡ್ ಮೇಲೆ ಯಾರು ಬುಕ್ ಮಾಡ್ತಾರೆ ಅವ್ರಿಗೆ ಏನಾದ್ರೂ ಆಗಿರ್ಬೋದು, ನನಗಿಷ್ಟವಾದ್ದು ಮತ್ತೆ ಕಸ್ಟಮರ್ ಇಷ್ಟಪಡುವಂತ ವಸ್ತುನ ನಾನು ಕೊಡ್ಬೇಕು ಅಂತ ಡಿಸೈಡ್ ಮಾಡಿದೀನಿ. ತ್ರೀ ತೌಸಂಡ್ ಮೇಲೆ ಯಾರು ಬುಕ್ ಮಾಡ್ತಾರೆ ಅವ್ರನ್ನ ಸ್ಪೆಷಲ್ ಕಸ್ಟಮರ್ ಅಂತ ಇನ್ವೈಟ್ ಮಾಡಿ ಅವ್ರಿಗೆ ಸ್ಪೆಷಲ್ ಆಗಿ ಐನೂರು ರೂಪಾಯಿ ವರ್ತ್ ಐಟಮ್ಸ್ ನಾನು ಕಳಿಸ್ಕೊಡ್ತೀನಿ. ಯಾಕಂದ್ರೆ ನನ್ನ ಶಾಪಲ್ಲಿ ಇದೆ, ಒಂದ್ ಗ್ರಾಮ್ ಗೋಲ್ಡ್ ಇರ್ಬೋದು, ಕ್ಲಾತ್ ಐಟಮ್ಸ್ ಇರ್ಬೋದು, ಪ್ರತಿಯೊಂದು ಇದೆ. ಲೇಡೀಸ್ ಐಟಮ್ಸ್ ಏನ್ ಬೇಕು ಎಲ್ಲ ಆಲ್ಮೋಸ್ಟ್ ಇದೆ. ಮಾಡ್ತಾ ಇದೀರಿ. ನಮ್ಮ ಐಟಮ್ಸ್ ಕ್ರೀಮ್ಸ್ ಇರ್ಬೋದು, ಡೈ ಇರ್ಬೋದು, ಲೆಗಿನ್ಸ್ ಇರ್ಬೋದು, ಟಾಪ್ಸ್ ಇರ್ಬೋದು, ಸ್ಯಾರೀಸ್ ಎಲ್ಲ ಆಗಿರ್ಬೋದು. ನಾನು ನಿಜ ಹೇಳ್ಬೇಕು ಅಂದ್ರೆ ತಂದು ಸೇಲ್ ಮಾಡಕ್ಕೆ ಆಗ್ತಿಲ್ಲ, ನಂದೇ ಏನೇನೋ ಪರ್ಸನಲ್ ಕೆಲಸ ಇರೋದ್ರಿಂದ. ಇಷ್ಟು ಈ ಮಟ್ಟಕ್ಕೆ ಬರೀ ಎರಡು ತಿಂಗಳು ನನ್ಗೆ ಸಪೋರ್ಟ್ ಮಾಡಿದೀರಾ ಅಂದ್ರೆ ನಿಜವಾಗ್ಲೂ ನಾನು ಹೇಳಕ್ಕಾಗಲ್ಲ. ನಿಜವಾಗ್ಲೂ ಎರಡು ತಿಂಗಳಲ್ಲಿ ಎರಡು ಸಾವಿರದ ಮುನ್ನೂರು ಸಬ್ಸ್ಕ್ರೈಬ್ ಮುಖಾಂತರ ನಂಗೆ ಸಪೋರ್ಟ್ ಮಾಡಿ ಇಷ್ಟು ಚೆನ್ನಾಗಿ ನನ್ನ ಬಿಸ್ನೆಸ್ ಕೊಟ್ಟದಕ್ಕೆ ನಿಜ ಹೇಳ್ಬೇಕು ತುಂಬ ಧನ್ಯವಾದಗಳು ತಿಳಿಸ್ತಾ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. Thank you.